Hi friends, good morning. Welcome to my YouTube channel Truck Hero Kannada. ನಾನು ನಿಮ್ಮ ಮಂಜುನಾಥ್. ನಾವು ಇವಾಗ ಹೊಸ ಗಾಡಿ ಬುಕ್ ಮಾಡಿದ್ವಿ, ಆ ಗಾಡಿ ಬರ್ತಾಯಿದೆ. ಅದಕ್ಕೋಸ್ಕರ ಇವಾಗ ದಾವಣಗೆರೆಗೆ ಹೋಗ್ತಾಯಿದ್ವಿ ನಾನು ನಮ್ಮ ಅಣ್ಣ. ಇವಾಗ ಟೈಮ್ ಬಂದು 5:30. ಏನಪ್ಪ ಅಂತಂದರೆ ಅವರು ಗೊತ್ತಾಗಲಿಲ್ಲ ರೂಟು. ರಾತ್ರಿ ಅಲ್ಲೇ ನಿಲ್ಲಿಸ್ಕೊಳ್ರಿ ದಾವಣಗೆರೆಯಲ್ಲಿ, ನಾವು ಬೆಳಗ್ಗೆನೇ ಎದ್ಬಿಟ್ಟು ಬರ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ. ಇವಾಗ ನಾವು ಬೇವಿನಾಳ ಅಂತ ಇದೆ, ಅಲ್ಲಿದ್ದೀವಿ. ಅಲ್ಲಿಂದ ಆಗ್ಬಿಟ್ಟು ಮಲೆಬೆನ್ನೂರು, ಮಲೆಬೆನ್ನೂರಿಂದ ಮತ್ತೆ ಬೂದಿಹಾಳು ಹೀಗೆ ಹೋಗಬೇಕು. ಬನ್ನಿ ಹೋಗೋಣ. ಏನಪ್ಪ ಅಂದರೆ ನಾನು ಬುಕ್ ಮಾಡಿ ಹೆಚ್ಚು ಕಡಿಮೆ ಒಂದು 25 ದಿನ ಆಯಿತು. ಅವರು ಬರುತ್ತೆ ಬರುತ್ತೆ ಅಂದ್ಬಿಟ್ಟು ನಿನ್ನೆ ರಾತ್ರಿ ಡೆಲಿವರಿ ಕೊಡ್ತೀನಿ ಅಂದರು. ಬೇಡ ಬೇಡ, ನನಗೆ ಬೆಳಗ್ಗೆನೇ ಡೆಲಿವರಿ ಕೊಡಿರಿ, ನಾವು ಬೆಳಗಿನ ಜಾವನೇ ಬರ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ. ಬಂದಿದ್ದಾರಂತೆ, ಬರ್ತಾಯಿದ್ದಾರೆ, ಹೋಗೋಣ ಬನ್ನಿ. ಇವಾಗ ಮಲೆಬೆನ್ನೂರು ಹತ್ರ ಇದ್ದೀವಿ. ಇಲ್ಲಿ ಮುಂದೆ ಹೋಗ್ಬಿಟ್ಟು ಇಲ್ಲಿಂದ ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡು ಹರಿಹರ ಶಿವಮೊಗ್ಗ ರೋಡಲ್ಲಿ ಮುಂದೆ ಹೋಗ್ಬಿಟ್ಟು ಒಂದು 2-3 ಕಿಲೋಮೀಟ್ರ್ ಹೋಗ್ಬಿಟ್ಟು ಮತ್ತೆ ರೈಟಿಗೆ ತೊಗೊಂಡು ಬೂದಿಹಾಳ್ ರೋಡಲ್ಲಿ, ಶಾಮನೂರು ರೋಡಲ್ಲಿ ಹೋಗಬೇಕು. ಬೆಳಗಿನ ಜಾವ ಬೂದಾಳ ಹತ್ರನೇ ಬಂದುಬಿಟ್ಟು ನಮ್ಮ ಗಾಡಿ ಪೆಟ್ರೋಲ್ ಖಾಲಿ ಆಯಿತು. ಇಲ್ಲೇ ನಿಲ್ಲಿಸ್ಕೊಂಡ್ವಿ. ಅವ್ರಿಗೆ ಫೋನ್ ಮಾಡಿದ್ವಿ, ನೀವೇ ತೊಗೊಂಬನ್ನಿ ಅಂತ ಲೊಕೇಶನ್ ಹಾಕಿದ್ದೆ, ಅವರೇ ತೊಗೊಂಡು ಬಂದಿದ್ದಾರೆ. ನೋಡಿ ಫ್ರೆಂಡ್ಸ್, ನಮ್ಮದು ಹೊಸ ಗಾಡಿ 3019 ಐಷರ್ ಗಾಡಿ ಡೆಲಿವರಿ ಕೊಡ್ತಾಯಿದ್ದಾರೆ. ಅಪ್ಪಾಜಿಯವರಿಗೆ ಸನ್ಮಾನ ಮಾಡಿಬಿಟ್ಟು ಗಾಡಿ ಡೆಲಿವರಿ ಕೊಡ್ತೀನಿ ಅಂತ ಅಂದರು. ನೋಡಿ ಫ್ರೆಂಡ್ಸ್, ಇವರು ನಮ್ಮ ಪೂಜಾರಿ ಅವರು, ಆಂಜನೇಯ ಸ್ವಾಮಿ ಪೂಜಾರಿ, ನಮ್ಮೂರಿಗೆ ಬಂದು ಡೆಲಿವರಿ ಕೊಡ್ತಾ ಇದ್ದಾರೆ. ಆಮೇಲೆ ಇದು ಬಂದುಬಿಟ್ಟು 22 ಫೀಟಲ್ಲಿ ಮೊದಲ AC variant ಗಾಡಿ ನಮಗೇನೆ ಫಸ್ಟು ಕರ್ನಾಟಕದಲ್ಲಿ ಕೊಡ್ತಾ ಇದ್ದಾರೆ. ಅದು ಒಂದು ಖುಷಿ ವಿಚಾರ. ಯಾಕಂದರೆ ಮೊದಲೇ AC variant ಇರಲಿಲ್ಲ ಐಷರಲ್ಲಿ, ಇವಾಗ ಮೊದಲು ಕೊಡ್ತಾ ಇದ್ದಾರೆ ನಮಗೇನೆ. ಅದು ಒಂದು ಖುಷಿ ವಿಚಾರ.
ಇನ್ನೊಂದು ಏನಪ್ಪ ಅಂದರೆ ನಮ್ಮದು 12 ವೀಲು 6 ವೀಲ್ ಇತ್ತು, ಅದು ಕೊಟ್ಟು ಹಾರ್ವೆಸ್ಟ್ರ್ ಮಾಡಿದ್ವಿ. ಇವಾಗ ಮತ್ತೆ ಗಾಡಿ ಮಾಡಬೇಕಂತ ಹೇಳ್ಬಿಟ್ಟು ಮಾಡಿದ್ವಿ. ಈ ಥರ ಸನ್ಮಾನ ಮಾಡಿ ಯಾರೂ ಕೊಟ್ಟಿರಲಿಲ್ಲ ನಮಗೆ ಗಾಡಿನ. Thank you Ravikumar sir. ಇವರು ನಮ್ಮ ಅಳಿಯ, ಆಮೇಲೆ ಆ ಕಡೆ ಇರೋದು ನಮ್ಮ ಪಕ್ಕ ಸೊಸೆ. ತುಂಬ ಖುಷಿ ಆಗ್ತಾಯಿದೆ. ನಾನು, ನಮ್ಮ ತಮ್ಮ, ನಮ್ಮ ತಂದೆಯವರು. ಸ್ವಲ್ಪ ದಾಡಿ ಗೀಡಿ ಬಿಟ್ಬಿಟ್ಟಿದ್ದೀನಿ, ಏನಪ್ಪ ಹಿಂಗೆ ಬಿಟ್ಟಿದ್ದಾನೆ ಅಂತ ತಿಳ್ಕೊಬೇಡ್ರಿ, ದೇವ್ರಿಗೆ ಬಿಟ್ಟಿದ್ದೀನಿ. ಇನ್ನು ಸ್ವಲ್ಪ ದಿನ ಆಮೇಲೆ ಎಲ್ಲ ಕ್ಲೀನಾಗಿರುತ್ತೆ. ಗಾಡಿ ಬಗ್ಗೆ ಆಗಲಿ ಏನೋ ಡೀಪಾಗಿ ಡಿಸ್ಕಷನ್ ಮಾಡ್ತಾಯಿದ್ದಾರೆ ನಮ್ಮ ತಮ್ಮಂದರು. ಅಳಿಯವನೇ ಗಾಡಿ ಬರೋನು, ಇವನು ನಮ್ಮ ತಮ್ಮ. ಮೊನ್ನೆ ರಾಮನವಮಿ ಆಯ್ತಲ್ಲ, ಅದಕ್ಕೋಸ್ಕರ ಇದು ಹಾಕಿರೋದು ಬ್ಯಾನರ್ ನಮ್ಮೂರಲ್ಲಿ. ರಾತ್ರಿ ಆಯಿತು ಫ್ರೆಂಡ್ಸ್, ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಸೈಡು ದೇವ್ರುಗಳ್ನೆಲ್ಲ ತಂದುಬಿಟ್ಟು ಗಾಡಿ ಮುಂದೆ ಇಟ್ಬಿಟ್ಟು ಗಾಡಿಗೆ ಸೀರೆ ಗೀರೆ ಎಲ್ಲ ಉಡಿಸ್ಬಿಟ್ಟು ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡ್ತೀವಿ ನಾವು. ನಾನು ಒಂದು ತಪ್ಪು ಮಾಡಿಬಿಟ್ಟೆ, ಏನಪ್ಪ ಅಂತಂದರೆ ನಾನು ಒಂದು ಲೈಟ್ ಬಿಡಬೇಕಿತ್ತು. ಲೈಟು ನನಗೆ ಅವಸರ ಅವಸರ ಆಗಿದ್ದರಿಂದ ಏನೂ ಮಾಡೋಕ್ಕಾಗಲಿಲ್ಲ. ಏನು ಇರಲಿ, ಪರವಾಗಿಲ್ಲ. ಎಲ್ಲ ದೇವ್ರುಗಳು, ಜೋಗಮ್ಮರು, ಬೀರ್ಲಿಂಗೇಶ್ವರ, ದಾಸಪ್ಪರು ಎಲ್ಲರೂ ಇದ್ದಾರೆ. ನೀವು ಕೂಡ ಒಳ್ಳೆಯದಾಗಲಿ ಅಂತ ಬಯಸಿ.
ಇಬ್ರೇ ಕುಲ್ಸತ್ತಿಗೆ ಐತೆ ಓಟ ಕುತ್ಕೊಂಡ ಬೇಕಾರೆ.
ಈಗ ಉಡಿಯಕ್ಕೆ ಹಾಕದ
ಹಂಗಲ್ಲ ಅವ್ರು. ಈಗ ನಮ್ಮ ಮನೆ ದೇವ್ರು ಐತೆ, ನಾವು ಮತ್ತೆ ಅಲ್ಲಿ ಮನೆಗೆ ಏನೋ ಅಥವಾ ಉಂಡ ನಾವ್ ಹಿಂಗ್ ಹೋಗ್ತೇವೆ ಅಂತ.
ಅವ್ರು ಬೇಕಾದ್ರೆ ಉಂಡ್ ಬರ್ಲಿ ತಗ, ಉಂಡ್ ಬಂದ್ ತಗೊಂಡ್ ಹೋಗ್ಲಿ.
ಇಲ್ಲಿ ಇರ್ತಾವ.
ಏ, ಇಲ್ಲಿ ಇರ್ತಾರೆ.
ಸಿಗಬಲ್ಲೆ.
ಇಲ್ಲಿ ಯಾರನ್ನಾರು ಬಿಟ್ಟು ಕರ್ಕೊಂಡ್ ಮನೆಗೆ.
ನಿಮ್ಮ ಅಣ್ಣನ್ ನೋಡು ಪವನ್ ಜೂಟ.
ಯಾರ್ಲೆ? ಏನಂತ ಒಂದು? ಏನಂತಲ್ಲ ಒಂದು? ಲಾಕ್ ಆಗೈತೆ ಹೋಗು.